ಸರ್ ನಾನು ಶಾರದಾ ಸಿ ಎಂತ ವಕೀಲರು ಮಡನೂರು ಮನುವರ ಪರ ವಾದ ಮಾಡ್ತಾರಂಥ ವಕೀಲರು ಈಗ ಏನು ಆರೋಪ ಮನುವರ್ ಮೇಲೆ ಬಂದಿದೆ ಅದು ಆರೋಪ ಅಷ್ಟೇ ಆಗಿದೆ ಸದ್ಯದ ಪರಿಸ್ಥಿತಿಯಲ್ಲಿ ಅವರು ನೀಡಿರುವ ಯಾವುದೇ ವಿಡಿಯೋಗಳನ್ನು ನಂಬುವಂಥ ಪರಿಸ್ಥಿತಿ ಇಲ್ಲ ನಾವು ಕಾನೂನು ರೀತಿಯಲ್ಲಿ ಏನು ಮಾಡಬೇಕು ಅಂತ ಹೋರಾಟ ಮಾಡಲಾಗಿದೆ ಇದೆಲ್ಲ ಆದ ನಂತರ ಮನೂವರ್ ಹೊರಗಡೆ ಬಂದ ನಂತರ ನಾವು ಒಂದು ಪ್ರೆಸ್ ಮೀಟಿಂಗ್ ಮಾಡಿ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡೋದಕ್ಕೆ ಎಲ್ಲ ಸಾಕ್ಷಿ ಆಗಿರ್ಲಿದೆ ಅದನ್ನು ಖಂಡಿತ ಖಂಡಿತ ಇಲ್ಲ ಸರ್

ಸರ್ ಇಲ್ಲಿ ಯಾರು ತಪ್ಪು ಅನ್ನೋದು ಮಾಡಿಕೊಳ್ಳೋದಕ್ಕೆ ಸಮಯ ಬೇಕಾಗುತ್ತೆ ಸರ್ ಇಲ್ಲಿ ಯಾವುದಾರ ತಪ್ಪುಗಳನ್ನೆಲ್ಲ ಈಗ ಮನು ಮನು ಅವರು ಒಳಗಡೆ ಇದ್ದಾರೆ ಅವ್ರು ಯಾವುದೇ ರೀತಿಯಲ್ಲಿ ನಿಮ್ಮ ಮುಂದೆ ಬಂದು ನಿಂತು ನಿಂತ್ಕೋ ಪರಿಸ್ಥಿತಿ ಇಲ್ಲ ಇಲ್ಲ ಹಾಗಾಗಿ ಅವ್ರು ಏನು ಹೇಳ್ತಾರೆ ಅದನ್ನು ಜನ ನಂಬಬಹುದು ಬಟ್ ಆದರೂ ಆಕೆ ದಿನಕ್ಕೆ ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಾ ಇರೋದ್ರಿಂದ ಅದು ಜನತೆಗೂ ಗೊತ್ತಾಗ್ತಿತ್ತು ಸರ್ ಏನು ಅಂತ ಈಗಾಗಲೇ ಅಪ್ಪಣ್ಣ ಅನ್ನೋರ್ ಮೇಲೆ ಆರೋಪ ಮಾಡ್ತಾ ಆಕೆ ಅಪ್ಪಣ್ಣ ಬಿಟ್ಟು ಬಿಡಿ ವಿಡಿಯೋ ಬಿಟ್ಟಿದ್ದಾಳೆ ಆಗಿದೆ ಹಾಗಾಗಿ ಇದು ಹಾಕಿದ ಇದು ಮೊದಲನೇ ದರಲ್ಲ ಈ ರೀತಿ ಆರೋಪಗಳನ್ನ ಸುಮಾರು ಜನ ಮೇಲೆ ಮಾಡಿದಾಳೆ ಗೊತ್ತಾಗ್ತಾ ಇದೆಲ್ಲ ಇದೊಂದು ಸುಳ್ಳು ಆರೋಪ ಆಗಿದೆ ಅಂತ ನಾನು ನೀವು ಪ್ರೆಸ್ ಮೀಟಿಂಗ್ ಒಂದಿಲ್ಲ ಹಾಕ್ಬೇಕು ಸರಿ ಸ್ವಲ್ಪ ಉತ್ಸವ ಸಮಯಾವಕಾಶ ಬೇಕು ಇಲ್ಲಿ ಏನಿದೆ ಪೊಲೀಸ್ ಸ್ಟೇಷನ್ ಏನಾಗಿದೆ ಅದೆಲ್ಲ ಆಗಬೇಕು ನ್ಯಾಯಾಲಯದಿಂದ ನಾವು ಏನು ಬೇಲ್ ತಗೋಬೇಕು ಬೇಲ್ ತಗೊಂಡು ಖಂಡಿತ ಪ್ರೆಸ್ ಮೀಟಿಂಗ್ ಮಾಡ್ತೀವಿ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡ್ತೀವಿ ಸರ್ ಮತ್ತೆಲ್ಲ ಸಾಕ್ಷ್ಯಾಧಾರಗಳು ಇದೆ ಮಾಡ್ರೆ ಥ್ಯಾಂಕ್ ಯು Để mà người.